ನಮಸ್ತೆ ಎಲ್ಲರಿಗೂ. ಇನ್ನು ಇವತ್ತಿನ ಬ್ಲಾಗ್ ಬಂದು ಸ್ಯಾಟರ್ಡೇ ಬ್ಲಾಗ್ ಆಗಿರುತ್ತೆ. ಸ್ಯಾಟರ್ಡೇ ಅಂತ ಹೇಳಿದರೆ ಲಾಸ್ಟ್ ವೀಕ್ದು. ನಿಜವಾಗ್ಲೂ ನನಗೆ ಬೇಜಾರಾಗ್ತಿದೆ ಒಂದೊಂದು ವಾರ ಹಿಂದಿನ ಬ್ಲಾಗ್ಗಳನ್ನ ಹಾಕೋದಕ್ಕೆ. ಏನೂ ಮಾಡೋದಕ್ಕಾಗಲ್ಲ, ಸ್ವಲ್ಪ ವೀಡಿಯೋಸ್ಗಳು ಉಳಿದ್ಬಿಟ್ಟಿದೆ, ಸೊ ಹಾಕಲೇಬೇಕಾಗುತ್ತೆ, ಅದಕ್ಕೋಸ್ಕರ ಹಾಕ್ತಾಯಿದ್ದೀನಿ. ಮತ್ತು ಇನ್ನು ನಾನು ಯಾವಾಗಲೂ ಅಷ್ಟೇ ಸ್ಯಾಟರ್ಡೇ ಬಂದು ನಾನು ಟಿಫನ್ ಮಾಡೋದಿಲ್ಲ. ನನಗೆ ಫ್ರೀ ಸಿಕ್ತು ಅಂತ ಹೇಳಿದ್ರೆ ಮಾಡ್ತೀನಿ. ಸೊ ಇವತ್ತು ಸ್ವಲ್ಪ ಬ್ಯುಸಿ ಇದ್ದೆ, ಲೇಟಾಗಿ ಎದ್ದಿದ್ದರಿಂದ ಇವತ್ತು ಟಿಫನ್ ಮಾಡೋದಕ್ಕಾಗಲಿಲ್ಲ. ಸೊ ಅದಕ್ಕೆ ಒಂದೇ ಸಲ ಅಡುಗೆ ಮಾಡಿಬಿಡೋಣ, ಏನಕ್ಕಂದರೆ ಮಕ್ಳಿಗೂ ಲಂಚ್ ಬಾಕ್ಸ್ ಕೊಟ್ಟು ಕಳ್ಸೋದಿರಲ್ವಲ್ಲ. ಸೊ ಅದಕ್ಕೆ ಆಲ್ಮೋಸ್ಟು ನಾನು ಸ್ಯಾಟರ್ಡೇ ಟೈಮು ಟಿಫನ್ ಮಾಡಲ್ಲ, ಒಟ್ಟಿಗೆ ಅಡುಗೆ ಮಾಡಿಬಿಡ್ತೀನಿ. ಸೊ ಮೊಸೊಪ್ಪು ಸಾಂಬಾರು ಮಾಡಿಬಿಟ್ಟು ರೈಸ್ನ ಮಾಡಿದೆ ಇವತ್ತು. ಮಕ್ಳಿಗೆ ಅದನ್ನೇ ತಿನ್ಸೋಣ ಅಂತ ಹೇಳ್ಬಿಟ್ಟು ಇಬ್ರಿಗೂ ಎಬ್ಬರಿಸಿ ರೆಡಿ ಮಾಡಿ ಇವತ್ತು ಹಾಕ್ಕೊಟ್ಟೆ. ಅವ್ರದ್ದು ಮಾಮೂಲಿ ಹಾಕ್ಕೊಟ್ರೆ ಅವರೇ ಊಟ ಮಾಡಿಬಿಡ್ತಾರಲ್ವ, ಸೊ ಊಟ ಮಾಡ್ಕೋತಾಯಿದ್ರು. ಇನ್ನು ನಾನು ಸ್ವಲ್ಪ ಅಡುಗೆ ಎಲ್ಲ ಇನ್ನು ಮೊಸೊಪ್ಪು ಏನಾದರೂ ಮಾಡಿದ್ರೆ, ಇಲ್ಲ ಬೇಳೆ ಸಾಂಬಾರು ಈ ಥರ ಏನಾದರೂ ಮಾಡಿದ್ರೆ ಗ್ಯಾಸ್ ಮೇಲೆಲ್ಲ ಚೆಲ್ಲೇ ಚೆಲ್ಲುತ್ತೆ, ತುಂಬ ಗಲೀಜಾಗುತ್ತೆ. ಸೊ ಅದಕ್ಕೆ ಗ್ಯಾಸ್ ಎಲ್ಲ ಕ್ಲೀನ್ ಮಾಡ್ಕೊಂಬಿಡೋಣ ಅಂತ ಹೇಳ್ಬಿಟ್ಟು ಗ್ಯಾಸ್ ಎಲ್ಲ ಕ್ಲೀನ್ ಮಾಡ್ಕೋತಾ ಇದ್ದೆ. ಇನ್ನು ಟೈಲ್ಸ್ ಎಲ್ಲ ಒರೆಸ್ಕೊಳ್ಳೋಣ, ಆಗೋಷ್ಟು ನನಗೆ ಫ್ರೀ ಸಿಕ್ತಂಗೆ ಸಿಕ್ತಂಗೆ ನಾನು ಅಲ್ಲಲ್ಲೇ ಕ್ಲೀನ್ ಮಾಡ್ಕೋತಾ ಇರ್ತೀನಿ. ಇನ್ನು ಇನ್ನೇನು ತುಳಸಿ ಪೂಜೆ ಬೇರೆ ಹತ್ರ ಬರ್ತಿದೆ ಅಲ್ವಾ, ಸೊ ನಾನೆಲ್ಲ ನೀಟಾಗಿ ಕ್ಲೀನ್ ಮಾಡ್ಕೊತೀನಿ. ಸೊ ಅದಕ್ಕೆ ಸ್ವಲ್ಪ ಸುಮಾರಾಗಿ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಎಲ್ಲ ಕ್ಲೀನ್ ಮಾಡಿಕೊಂಡು ಗ್ಯಾಸೆಲ್ಲ ಕ್ಲೀನ್ ಮಾಡಿ ಪಾತ್ರೆ ಎಲ್ಲ ತೊಳೆದು ಎಲ್ಲ ರೆಡಿ ಮಾಡಿಕೊಂಡೆ. ಇನ್ನು ಎಲ್ಲ ರೆಡಿ ಮಾಡಿ ಆಮೇಲೆ ಇನ್ನೊಂದು ಏನಂದರೆ, ನನಗೆ ಸ್ವಲ್ಪ ಊರಿಗೆಲ್ಲ ಹೋಗಿದ್ರಿಂದ ಪಾಟ್ ಒಳಗಡೆ ಎಲ್ಲ ನೀರು ಹಾಕಿ ಪಾಟ್ ಹಿಂದೆಗಡೆ ನೀಟಾಗಿ ಯಾವುದು ಕ್ಲೀನ್ ಮಾಡಿರಲಿಲ್ಲ, ಜಸ್ಟ್ ಹಂಗಂಗೆ ಕ್ಲೀನ್ ಮಾಡ್ಕೋತಿದ್ದೆ. ನೋಡ್ತಾ ಇರ್ಬೋದು ನೀವು, ನಾನು ಡೈಲಿ ಪಾಟ್ ಹಿಂದೆ ನೀರು ಹಾಕ್ಕೊಂಡು ತೊಳಿತಾ ಇರ್ತೀನಲ್ವ, ಸೊ ಅಷ್ಟು ಗಲೀಜಾಗೋದಿಲ್ಲ. ಈಗ ಊರಿಗೆ ಹೋಗಿದ್ರಿಂದ ನೀರು ಹಾಕಿರಲಿಲ್ಲ. ಸೊ ಅಲ್ಲಲ್ಲೇ ನಮ್ಮ ಯಜಮಾನ್ರು ಸುಮ್ಮನೆ ಹಂಗೆ ನೀರು ಹಾಕ್ಬಿಟ್ಟು ಪಾಟ್ಗಳಿಗೆ ಮಾತ್ರ ನೀರು ಹಾಕ್ತಿದ್ರು. ಪ್ಯಾಸೇಜ್ ಆಲ್ಮೋಸ್ಟ್ ಅವ್ರು ತೊಳೆದೇ ಇಲ್ಲ 5 ದಿನ 6 ದಿನದ ತನಕ. ಇನ್ನು ನಾನು ಬಂದಮೇಲೆ ನೋಡಿ ನನಗೆ ಒಂಥರ ಆಯಿತು. ಒಂದು ದಿನ ಮಾತ್ರ ತೊಳ್ಕೊಂಡಿದ್ದೆ, ಪಾಟ್ ಹಿಂದೆಗಡೆ ನಾನು ನೀರು ಹಾಕೋಕ್ಕೆ ಹೋಗಿರಲಿಲ್ಲ. ಸೊ ಅದಕ್ಕೆ ಇವತ್ತಾದರೂ ಹಾಕಿ ಎಲ್ಲ ತೊಳ್ಕೊಳ್ಳೋಣ, ವಾರನಾದರೂ ಮಾಡೋಕ್ಕಾಗುತ್ತೆ ಅಂತ ಹೇಳ್ಬಿಟ್ಟು ಎಲ್ಲ ಪಾಟ್ ಹಿಂದೆ ಎಲ್ಲ ತೊಳ್ಕೊಂಡು ಎಲ್ಲ ಕ್ಲೀನ್ ಮಾಡ್ಕೋತಾ ಇದ್ದೆ. ಇನ್ನು ಮಕ್ಕಳು ಹೋಗಿರಲಿಲ್ಲ, ಇನ್ನೂ ಅವ್ರು ಸ್ಕೂಲ್ಗೆ ಹೋಗೋಷ್ಟೊತ್ತಿಗೆ ಎಷ್ಟಾಗುತ್ತೋ ಅಷ್ಟು ಕ್ಲೀನ್ ಮಾಡ್ಕೋಬೇಕು ಅಂದ್ಬಿಟ್ಟು ಸ್ವಲ್ಪ ಸ್ವಲ್ಪ ಮಾಡ್ಕೋತಿದ್ದೆ. ಫಸ್ಟು ಅಡುಗೆ ಮಾಡಿ ಕಿಚನೆಲ್ಲ ಕ್ಲೀನ್ ಮಾಡಿ ಆಮೇಲೆ ಪ್ಯಾಸೇಜೆಲ್ಲ ತೊಳ್ಕೊಂಡು, ಫ್ರೀ ಇತ್ತು, ಟಿಫನ್ ಮಾಡ್ಬೋದಿತ್ತು. ಬಟ್ ಏನಂದರೆ ನಾನು ಸ್ಯಾಟರ್ಡೆ ಆಲ್ಮೋಸ್ಟು ಲಂಚ್ ಇರಲ್ವಲ್ಲ, ಸೊ ಅದಕ್ಕೆ ನಾನು ಟಿಫನ್ನ ಕಂಟ್ರೋಲ್ ಮಾಡ್ತೀನಿ, ಮಾಡೋದಿಲ್ಲ. ಏನಾದರೂ ಸಾಂಬಾರೇ ಮಾಡಿಬಿಟ್ಟು ರೈಸ್, ಬಿಸಿ ಬಿಸಿ ರೈಸ್ ಮಾಡಿಬಿಟ್ಟು ತಿನ್ನಿಸ್ಬಿಟ್ಟು ಕಳಿಸ್ತೀನಿ, ಬಾಕ್ಸ್ ಇರೋದಿಲ್ಲ ಅಲ್ವಾ, ಸೊ ಅದಕ್ಕೋಸ್ಕರ.
ಇನ್ನು ಹೊಸ್ಲೆಲ್ಲ ಮಕ್ಕಳು ಶೂ ಹಾಕೋತಾ ಇದ್ರು. ಹೊಸ್ಲಿಗೆಲ್ಲ ರೆಡಿ ಮಾಡಿಬಿಡೋಣ ಅಂತ ಹೇಳ್ಬಿಟ್ಟು ಎಲ್ಲ ರೆಡಿ ಮಾಡ್ಕೋತಾ ಇದ್ದೆ. ನನ್ನ ರೊಟೀನ್ದು ವ್ಲಾಗ್ ಏನಾದರೂ ನೋಡಿದರೆ ಸುಮಾರು ಜನಕ್ಕೆ ಗೊತ್ತಿರುತ್ತೆ ನನ್ನ ಡೈಲಿ ರೊಟೀನ್ ಯಾವ ರೀತಿ ಇರುತ್ತೆ ಅಂತ ಹೇಳ್ಬಿಟ್ಟು. ಆಲ್ಮೋಸ್ಟ್ ಇದೇ ರೀತಿಯೇ ಇರುತ್ತೆ. ಏನಂದರೆ ಸ್ವಲ್ಪ ಬೇಗ ಪೂಜೆ ಆಗುತ್ತೆ, ಒಂದೊಂದು ಸಲ ಲೇಟಾಗಿ ಪೂಜೆ ಆಗುತ್ತೆ. ಏನಾದರೂ ಒಂದೊಂದು ಕೆಲಸಗಳು ಮಧ್ಯದಲ್ಲಿ ಇದ್ಬಿಟ್ಟಾಗ ಸ್ವಲ್ಪ ಲೇಟ್ ಆಗುತ್ತೆ, ಒಂದೊಂದು ದಿನ ಬೇಗನೆ ಪೂಜೆ ಆಗೋಗುತ್ತೆ, ಆ ರೀತಿ ಆಗುತ್ತೆ. ಏನು ಒಂದೇ ಸಮ ಪ್ರತಿನಿತ್ಯ ಇರೋದಕ್ಕಾಗಲ್ವಲ್ಲ, ಸೊ ಅದಕ್ಕೋಸ್ಕರ ಇನ್ನು ಎಲ್ಲ ರೆಡಿ ಮಾಡಿ ಮೇಲೋಗಿ ಬಟ್ಟೆ ಎಲ್ಲ ಒಗೆದ್ಬಿಟ್ಟು ಬಂದ್ಬಿಡೋಣ ಅಂತ ಹೇಳ್ಬಿಟ್ಟು ಮೇಲೆ ಹೊರಟಿದ್ದೆ. ಏನಕ್ಕಂತ ಹೇಳಿದ್ರೆ ನಾನು ಡೈಲಿ ಪ್ರತಿದಿನವೂ ಮಿಷಿನ್ಗೆ ಹಾಕೋತೀನಿ. ಒಂದಿನ ಬಿಟ್ಟು ಒಂದಿನ ನಾನು ಬಟ್ಟೆ ಎಲ್ಲ ವಾಶ್ ಮಾಡ್ಕೊಳ್ಳೋದು ಮಿಷಿನ್ಗೆ ಹಾಕ್ಕೊಂಡು. ಕೈಯಲ್ಲೆಲ್ಲ ಒಗೆಯೋದಿಲ್ಲ, ಯೂನಿಫಾರ್ಮ್ ಅಷ್ಟೇ ಕೈಯಲ್ಲಿ ಒಗೆಯೋದು. ಸ್ಯಾಟರ್ಡೇ ಬಂದರೆ ಯೂನಿಫಾರ್ಮ್ ಒಗೆದೇ ಒಗಿತೀನಲ್ವ ಕೈಯಲ್ಲಿ, ಸೊ ಅದಕ್ಕೋಸ್ಕರ. ಇನ್ನು ಸಂಡೇ ಬಂದು ಸ್ಯಾಟರ್ಡೇ ಯೂನಿಫಾರ್ಮ್ನ ಒಕ್ಕೋತೀನಿ. ಒಂದೊಂದು ಸಲ ಫ್ರೈಡೇನೇ ಒಗೆದ್ಬಿಡ್ತೀನಿ ಮಂಡೇದು, ಇಲ್ಲಾಂದರೆ ಸ್ಯಾಟರ್ಡೇದು ಬಂದು ಸ್ಯಾಟರ್ಡೇ ನೈಟು ಒಗೆದ್ಬಿಡ್ತೀನಿ. ಸೊ ಒಂದೊಂದು ಸಲ ಏನಾದರೂ ಒಂದೊಂದು ಕೆಲಸಗಳು ಬಿದ್ದುಬಿಡ್ತು ಅಂತ ಹೇಳಿದ್ರೆ ಆಗೋದಿಲ್ಲ. ಇವಾಗಂತೂ ಅದು ಇದು ಕೆಲಸಗಳು ಬರ್ತಾ ಬರ್ತಾ ಜಾಸ್ತಿ ಆಗ್ತಾನೇ ಇದೆ ಹೊರತು ಕಡಿಮೆ ಆಗ್ತಾನೇ ಇಲ್ಲ. ಸೊ ಅದಕ್ಕೋಸ್ಕರ ನಾನು ಯೂನಿಫಾರ್ಮ್ ಒಗಿಬೇಕಿತ್ತು. ನಾನು ಹಿಂದಿನ ದಿನ ಶುಕ್ರವಾರ ನೈಟೇ ಯೂನಿಫಾರ್ಮ್ ಎಲ್ಲ ನೆನೆ ಹಾಕಿದ್ದೆ. ಸೊ ಎಲ್ಲ ಮೇಲೆ ತೊಗೊಂಡೋಗಿ ಒಗ್ದಾಕ್ಬಿಟ್ಟು ಬಂದ್ಬಿಡೋಣ, ಸ್ವಲ್ಪ ಚಾಪೆಗಳೆಲ್ಲ ಒಗೆಯೋದಿತ್ತು. ಸೊ ಅದಕ್ಕೆ ಇನ್ನು ಮಕ್ಳದ್ದೆಲ್ಲ ಸಣ್ಣ ಪುಟ್ಟದ್ದು ಟೀ ಶರ್ಟ್ ಆಗಿರ್ಬೋದು, ಚಡ್ಡಿಗಳು, ಈ ಥರ ಎಲ್ಲ ಸಣ್ಣ ಪುಟ್ಟದ ಮಕ್ಕಳು ಬಟ್ಟೆಗಳನ್ನ ಮಾತ್ರ ಮೇಲ್ಗಡೆ ತೊಗೊಂಡೋದೆ. ಜೊತೆಗೆ ಅದನ್ನು ಒಗ್ದಾಕ್ಬಿಡೋಣ, ಏನಾದರೂ ಜೊತೆಗೆ ಮಿಷಿನ್ಗೆ ನಾನು ಹಾಕಬೇಕು ಅಂತ ಅಂದರೆ ಇನ್ನೂ ಒಂದು ಟ್ರಿಪ್ ಅಟ್ಲೀಸ್ಟ್ ಒಂದು ಟ್ರಿಪ್ ಬಟ್ಟೆ ಆಗೋ ತನಕ ನಾನು ಕಾಯಬೇಕಾಗತ್ತೆ, ಬಿಡು ಎಲ್ಲ ಒಗೆದ್ಬಿಡೋಣ ಅಂತ ಹೇಳ್ಬಿಟ್ಟು ನಂದು ನಮ್ಮ ಯಜಮಾನ್ರದ್ದು ಬಟ್ಟೆನ ಅಲ್ಲೇ ಬಿಟ್ಟು ಮಕ್ಳದ್ದೆಲ್ಲ ತೊಗೊಂಡು ಮೇಲೋಗಿ ಸ್ವಲ್ಪ ಬೆಡ್ಶೀಟೆಲ್ಲ ಒಗೆಯೋದಿತ್ತು. ಸೊ ಯೂನಿಫಾರ್ಮು ಬೆಡ್ಶೀಟೆಲ್ಲ ಒಗೆದ್ಬಿಡೋಣ ಅಂತ ಹೇಳ್ಬಿಟ್ಟು ಮೇಲೆ ತೊಗೊಂಡೋಗಿ ಒಗಿತಿದ್ದೆ. ಇನ್ನೇನು ಪ್ರತಿನಿತ್ಯ ನನ್ನ ಮಕ್ಕಳು ಅದು ಅವಾಗಿಂದ ಅಭ್ಯಾಸ ಮಾಡ್ಕೊಂಬಂದಿರೋದು. ಹೋಗ್ಬೇಕಿದ್ರೆ ಒಂದು ಪಪ್ಪಿ ಕೊಟ್ಟು ಬಾಯ್ ಹೇಳ್ಬಿಟ್ಟು ಹೋಗ್ತಾರೆ. ಅದು ದಿನ ಅಭ್ಯಾಸ ಆಗೋಗಿದೆ ಅವ್ರಿಗೆ. ಅಮ್ಮ ಬಾಯ್ ಅಮ್ಮ ಬಾಯ್ ಅಂತ ಹೇಳ್ತಾನೆ, ಹ್ಞೂ ಹ್ಞೂ ಅಂತ ಹೇಳ್ತಾನೆ ಇರ್ತೀನಿ. ಹಂಗೂ ಬಂದು ಅವ್ರು ಕೊಟ್ಟೆ ಹೋಗೋದು. ಇವಾಗ ನೋಡಿ ನೀವೇ ನೋಡ್ತಿರ್ಬೋದು, ನಾನು ಮೇಲಿದ್ದೀನಿ. ಆಗಲೂ ಕೂಡ ಬಂದು ಕೀ ನಾನೊಂದು ತೊಗೊಂಬಂದಿದ್ದೆ ಮೇಲ್ಗಡೆ, ಅವರು ನಮ್ಮ ಯಜಮಾನ್ರು ಒಂದು ಲಾಕ್ ಮಾಡ್ಕೊಂಡು ತೊಗೊಂಡು ಹೋಗ್ತಾರೆ. ಬಂದು ಪಪ್ಪಿ ಕೊಟ್ಟು ಬಾಯ್ ಹೇಳ್ಬಿಟ್ಟು ಹೋದರು. ಆಮೇಲೆ ನಮ್ಮ ಯಜಮಾನ್ರು ಬರ್ತೀನಮ್ಮ ತಿರ್ಗಾ ನಾನು ಮಕ್ಳನ್ನ ಬಿಟ್ಟು ಸ್ವಲ್ಪ ಏನೋ ಕೆಲಸ ಇದೆ ಅಂತ ಹೇಳಿದ್ರು. ಸರಿ ಆಯಿತು ಬನ್ನಿ ಅಂತ ಹೇಳ್ಬಿಟ್ಟು ನಾನು ಹಂಗೆ ಬಗ್ ನೋಡ್ತಾ ಇದ್ದೆ. ಸರಿ ಆಯಿತು ಬನ್ನಿ ಅಂತ ಕೂಗ್ತಾಯಿದ್ರು ಅಂತೇಳಿ ಬಗ್ ನೋಡಿದೆ. ಸರಿ ಆಯಿತು ಬನ್ನಿ ಅಂತ ಹೇಳಿದೆ. ಅವ್ರ ಮಕ್ಳು ಕರ್ಕೊಂಡು ಹೊರ್ಟ್ರು. ಮಕ್ಳನ್ನ ಸ್ಕೂಲಿಗೆ ಬಿಟ್ಟು ಮತ್ತೆ ಏನೋ ಸ್ವಲ್ಪ ಕೆಲಸ ಇತ್ತು ಬಂದಿದ್ದರು ಮನೆಗೆ. ಅಷ್ಟೊತ್ತಿಗೆ ನಾನು ಬಟ್ಟೆ ಎಲ್ಲ ಒಗೆದು ಮುಗಿಸಿದ್ದೆ. ಎಲ್ಲ ಆರಾಕ್ಬಿಟ್ಟು ಕೆಳಗಡೆ ಬಂದು ಇನ್ನು ಸ್ನಾನ ಎಲ್ಲ ಮಾಡಿಕೊಂಡು ದೀಪ ಹಚ್ಚೋದಕ್ಕೆಲ್ಲ ಸರಿ ಹೋಗುತ್ತೆ ಅಂತ ಹೇಳ್ಬಿಟ್ಟು ಬಟ್ಟೆ ಈಗ ಸ್ನಾನ ಮಾಡಿದ್ಮೇಲೆ ಬಟ್ಟೆ ಒಗಿಬೇಕು ಅಂತ ಅಂದರೆ ಒಂದು ಸ್ವಲ್ಪ ಬೇಜಾರೇ ನನಗೆ. ಸೊ ಅದಕ್ಕೋಸ್ಕರ ಬಟ್ಟೆ ಮುಗಿಸ್ಬಿಟ್ಟು ಆಮೇಲೆ ಸ್ನಾನ ಮಾಡಿ ಸ್ವಲ್ಪ ನಿಧಾನಕ್ಕೆ ಆಗುತ್ತೆ ಇವತ್ತು ಪೂಜೆ, ಪರವಾಗಿಲ್ಲ ನಿಧಾನಕ್ಕೆ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಪ್ಲ್ಯಾನ್ ಮಾಡಿಕೊಂಡೆ. ಇನ್ನು ಸಾಕ್ಸ್ ಒಂದು ಮಿಸ್ ಆಗೋಯ್ತು ಯೂನಿಫಾರ್ಮ್ದು ಅವತ್ತು. ಏನು ಮಾಡೋಕ್ಕಾಗಲ್ಲ, ಒಂದೊಂದು ಸಲ ಮರ್ತೋಗ್ಬಿಡುತ್ತೆ ಆ ಥರ. ನಾನು ಯಾವಾಗಲೂ ಅಷ್ಟೇ ನೆನೆ ಹಾಕ್ದಾಗ್ಲೇ ನಾನು ಯೂನಿಫಾರ್ಮ್ ಜೊತೆನೇ ಸಾಕ್ಸು ಕೂಡ ನೆನೆ ಹಾಕ್ಬಿಡ್ತೀನಿ. ಇವತ್ತು ಬಂದು ಮರ್ತೋಗ್ಬಿಟ್ಟಿದ್ದೆ, ಶುಕ್ರವಾರ ನೈಟು ಮರ್ತುಬಿಟ್ಟಿದ್ದೆ. ಯೂನಿಫಾರ್ಮು, ಚಡ್ಡಿಗಳು, ಅದು ಇದು ಏನೇನಿರುತ್ತೋ ಸಣ್ಣ ಪುಟ್ಟ ಬಟ್ಟೆಗಳನ್ನೆಲ್ಲ ಒಗೆದು ಒಣಹಾಕಿ ಆಮೇಲೆ ಬಂದು ಕೆಳಗಡೆ ಮನೆಯೆಲ್ಲ ಒರೆಸ್ಕೊಂಬಿಡೋಣ ಅಂತ ಹೇಳ್ಬಿಟ್ಟು ಮನೆಯನ್ನೆಲ್ಲ ಒರೆಸ್ಕೊಂಡು, ಇನ್ನು ವಾಶ್ರೂಮ್ ಮಾತ್ರ ನಾನು ಸ್ನಾನ ಮಾಡಬೇಕಿದ್ರೆಲ್ಲ ನಾನು ವಾಶ್ರೂಮ್ ತೊಳೆದ್ಬಿಟ್ಟೆ. ಡೈಲಿ ನಾನು ವಾಶ್ರೂಮ್ ತೊಳೆದ್ಬಿಟ್ಟೆ ಬರ್ತೀನಿ. ಹಂಗೇನೆ ವಾಶ್ರೂಮೆಲ್ಲ ತೊಳೆದು ಸ್ನಾನ ಮಾಡಿಕೊಂಡು ಆಮೇಲೆ ನಾನು ಹೊರಗಡೆ ಬಂದು ಪೂಜೆ ಎಲ್ಲ ಮಾಡ್ಕೊಬಿಡೋಣ ಅಂತ ಹೇಳ್ಬಿಟ್ಟು ಹೂವು ಎಲ್ಲ ತೆಗಿತಿದ್ದೆ. ನೀವು ನಗ್ತಿರೋ ಏನೋ ಗೊತ್ತಿಲ್ಲ, ನಾನು ಪೂಜೆ ಮಾಡಿದ್ದು ಲಾಸ್ಟು ಯಾವಾಗ ಅಂತ ಹೇಳಿದ್ರೆ ಊರಿಗೆ ಹೋಗ್ಬೇಕಿದ್ರೆ ಪೂಜೆ ಮಾಡಿ ಹೋಗಿದ್ದು ನಾನು ಅವತ್ತು. ಇನ್ನು ಬಂದಮೇಲೆ ನಾನು ಪೂಜೆನೇ ಮಾಡಿಲ್ಲ. ಶುಕ್ರವಾರನೂ ಕೂಡ ವಾರ ಮಾಡೋದಕ್ಕೆ ಆಗೇ ಇಲ್ಲ. ಸ್ವಲ್ಪ ಏನೇನೋ ಅದು ಇದು ಏನೇನೋ ಸ್ವಲ್ಪ ಬಂತು, ಅದರಿಂದ ಆಗಲೇ ಇಲ್ಲ. ಊರಿಗೆ ಹೋಗ್ಬೇಕಿದ್ರೆ ನಾವು ಪೂಜೆ ಮಾಡಿ ಹೋಗಿದ್ದು, ಅದಕ್ಕೆ ಮಾಡೋಕ್ಕಾಗದೇ ಇರೋದಕ್ಕೊಂದು ಕಾರಣಕ್ಕೋಸ್ಕರ ಇಲ್ಲ ಮಾಡ್ಬೇಕು ಇವತ್ತಾದ್ರೂ ಅಂತ ಸ್ವಲ್ಪ ಏನೋ ಕೆಲಸಗಳಿತ್ತು, ಅದನ್ನೆಲ್ಲ ಪೆಂಡಿಂಗ್ ಇಟ್ಬಿಟ್ಟು ಇಲ್ಲ ಮಾಡೋದು ಪೂಜೆ ಮನಸ್ಫೂರ್ತಿಯಾಗಿ ಮಾಡಿದ್ರೆ ಮಾಡಲೇಬೇಕು ಅಂತ ಅಂದ್ಕೊಂಡ್ರೆ ಎಷ್ಟಾದರೂ ಕಷ್ಟ ಆಗಲಿ ಮಾಡಿಬಿಡ್ತೀನಿ. ಸೊ ಮನ್ಸು ಇಲ್ಲದೇ ಇರೋ ಮನಸ್ಸಲ್ಲಿ ನಾನು ಯಾವತ್ತೂ ನಿಮಗೆ ಸುಮಾರು ವ್ಲಾಗಲ್ಲಿ ನಾನು ಹೇಳಿದ್ದೀನಿ, ಮನ್ಸು ಇಲ್ಲದೇ ಇರೋ ಮನಸ್ಸಲ್ಲಿ ಮಾತ್ರ ನಾನು ನಿಜವಾಗ್ಲೂ ಪೂಜೆ ಮಾಡೋದಕ್ಕೆ ಹೋಗೋದಿಲ್ಲ. ಸೊ ಅದೇ ಥರನೇ ಇವತ್ತು ಆಯಿತು ಅಂತಲೇ ಹೇಳ್ಬೋದು. ಇವತ್ತು ಅನ್ನಿಸ್ತು, ಇಲ್ಲ ನೆನ್ನೆನೂ ವಾರ ಮಾಡಿಲ್ಲ, ಪೂಜೆ ಮಾಡಿ ಎಷ್ಟು ದಿನಗಳಾಗಿದೆ. ಒಂದು ವಾತಾವರಣ ಏನಂದರೆ ಮನೇಲಿ ಎಲ್ಲ ಕ್ಲೀನ್ ಮಾಡಿ ಸ್ನಾನ ಮಾಡಿ ಪೂಜೆ ಮಾಡಿದ್ರೆ ಒಂಥರ ಮನಸ್ಸಿಗೆ ನೆಮ್ಮದಿ ಆಗುತ್ತೆ ಅಂತಲೇ ಹೇಳ್ಬೋದು. ಸೊ ಅದೇ ಥರನೇ ನನಗೂ ಇವತ್ತಾಯಿತು. ಒಂದೊಂದು ದಿನ ಏನಾಗ್ಬಿಡುತ್ತೆ ಅಂತ ಹೇಳಿದ್ರೆ ಅರ್ಜೆಂಟಲ್ಲಿ ಪೂಜೆ ಮಾಡೋಕೆ ಹೋಗ್ಬಿಟ್ಟು ಮನ್ಸಿಗೆ ನೆಮ್ಮದಿನೇ ಇರಲ್ಲ, ಆವಾಗ ಏನು ಪ್ರಯೋಜನವೂ ಆಗಲ್ಲ ಅಂತ ಹೇಳ್ಬೋದು. ಸೊ ನಾನಂತೂ ಇವತ್ತಂತೂ ಫುಲ್ಲು ನೆಮ್ಮದಿಯಾಗೆ ಪೂಜೆ ಮಾಡಿದೆ ಅಂತ ಹೇಳ್ಬೋದು. ಹೂವು ತೊಗೊಂಡು ಬಂದು ಪೂಜೆ ಮಾಡಿ ಆಮೇಲೆ ನಾನು ಇವಾಗ ನಿಮಗೆ ಇದು ಹೇಳಿದ್ದೀನಲ್ವ ಗೋಲ್ಕದ್ದು, ಸೊ ಅದನ್ನು ನಾನು ಪೂಜೆ ಮಾಡಿದಾಗೆಲ್ಲ ಎಷ್ಟೆಷ್ಟಾಗುತ್ತೋ ನನ್ನ ಕೈಲಿ ಅಷ್ಟಷ್ಟು ಹಾಕ್ತಾಯಿರ್ತೀನಿ. 10-10 ರೂಪಾಯಿದು ಕಾಯಿನ್ ಬಂದು 2 ಕಾಯಿನ್ ಇತ್ತು, ಸದ್ಯಕ್ಕೆ ಅದನ್ನು ಹಾಕೋಣ ಅಂತ ಹೇಳ್ಬಿಟ್ಟು ಅದನ್ನು ಹಾಕ್ಕೊಂಡೆ. ಅದನ್ನು ಹಾಕಿ ಮುಗಿಸ್ಕೊಂಡು ಸ್ವಲ್ಪ ಇನ್ನೊಂದು ಏನಂತ ಅಂದರೆ, ನನ್ನ ವ್ಲಾಗಲ್ಲಿ ನೋಡ್ತಿರೋರು ಏನಪ್ಪ ಇವಳು ನೈಟಿ ವೇರ್ ಮಾಡಿ ವ್ಲಾಗ್ ಮಾಡ್ತಿದ್ದಾಳೆ ಅಂತ ಅನ್ಕೋಬೋದು. ನಿಜವಾಗ್ಲೂ ಡ್ರೆಸ್ಗಳೆಲ್ಲ ನಾನು ಡೈಲಿ ವೇರ್ದು ಡ್ರೆಸ್ಗಳೆಲ್ಲ ಕೊಟ್ಬಿಟ್ಟಿದ್ದೀನಿ, ಯಾವುದೂ ಇಲ್ಲ, ಎಲ್ಲೋ ಒಂದು 4-5 ಇಟ್ಕೊಂಡು ಮಿಕ್ಕಿದ್ದೆಲ್ಲ ಕೊಟ್ಬಿಟ್ಟೆ. ಇವಾಗ ಸ್ವಲ್ಪ ನೈಟಿಗಳು ಇಲ್ದಂಗೆ ಆಗೋಗಿದೆ, ಡ್ರೆಸ್ಗಳು ಇಲ್ದಂಗೆ ಆಗೋಗಿದೆ. ಡೈಲಿ ವೇರ್ಗೆ ಸ್ವಲ್ಪ ತೊಗೋಬೇಕು, ಅದಕ್ಕೋಸ್ಕರ ಈಗ ಇರೋದನ್ನೇ ಅಡ್ಜಸ್ಟ್ ಮಾಡಿ ಹಾಕೋತಾ ಇದ್ದೀನಿ. ಇನ್ನು ಇವತ್ತು ಪೂಜೆ ಎಲ್ಲ ಮುಗಿಸಿ ನೆಮ್ಮದಿಯಾಗಿ ಪೂಜೆ ಮಾಡಿದೆ ಅಂತಲೇ ಹೇಳ್ಬೋದು. ಪೂಜೆ ಎಲ್ಲ ಮುಗಿಸ್ಬಿಟ್ಟು ಆಮೇಲೆ ನೆಕ್ಸ್ಟು ನಾನು ಇದು ಮಾಮೂಲಿ ಇನ್ಸ್ಟಾಗ್ರಾಮ್ಗೆ GS ಕಲೆಕ್ಷನ್ಸ್ಗೆ ಹಾಕ್ಬೇಕಲ್ವಾ, ಸೊ ಸ್ಯಾರಿದು ವೀಡಿಯೋಗಳನ್ನ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ವೀಡಿಯೋ ಮಾಡಿಕೊಂಡು ಇನ್ನು ಫೋಟೋ ಎಲ್ಲ ಅಪ್ಲೋಡ್ ಮಾಡಬೇಕು, ವೀಡಿಯೋಸ್ ಎಲ್ಲ ಅಪ್ಲೋಡ್ ಮಾಡಬೇಕಲ್ವ. ಸೊ ಅದಕ್ಕೆ ಫೋಟೋ ಮತ್ತು ವೀಡಿಯೋಗಳನ್ನೆಲ್ಲ ತೆಗೆದ್ಬಿಟ್ಟು ಅಪ್ಲೋಡ್ ಮಾಡ್ತಾಯಿದ್ದೆ. ಇನ್ನು ಅಪ್ಲೋಡ್ ಮಾಡ್ತಾ ಇರಲಿಲ್ಲ, ಸಾರಿ, ವೀಡಿಯೋಸ್ನ ಮಾಡ್ತಾಯಿದ್ದೆ. ವೀಡಿಯೋಸ್ ಎಲ್ಲ ಮಾಡ್ಕೊಂಡಾದಮೇಲೆ ಮಾಮೂಲಿ ಕೂತ್ಕೊಂಡು ಅದನ್ನ ಅಲ್ಲೇ ಎಡಿಟ್ ಮಾಡಿ ಅಪ್ಲೋಡ್ ಮಾಡಬೇಕಲ್ವ, ಸೊ ಅದಕ್ಕೆ ಕೂತಿದ್ದೆ. ಅಪ್ಲೋಡ್ ಮಾಡಿಬಿಡೋಣ ಎಡಿಟ್ ಮಾಡಿಕೊಂಡು ಅಂತ ಹೇಳ್ಬಿಟ್ಟು ಅಷ್ಟೊತ್ತಿಗೆ ಏನೋ ನಮ್ಮ ಯಜಮಾನ್ರಿಗೊಂದು ಪೋಸ್ಟಲ್ಲಿ ಬಂದಿತ್ತು, ಅದನ್ನು ಅರ್ಜೆಂಟಲ್ಲಿ ನಾನು ನೋಡೋಕ್ಕೆ ಹೋಗಿರಲಿಲ್ಲ, ಡ್ರಾಯರ್ಗೆ ಹಂಗೆ ಹಾಕ್ಬಿಟ್ಟಿದ್ದೆ. ಸೊ ತೆಗೆದ್ಬಿಟ್ಟು ಅದೇನು ನೋಡೋಣ ಅಂತ ಹೇಳ್ಬಿಟ್ಟು ನೋಡ್ತಾ ಇದ್ದೆ. ಅದು ನೋಡಿ ಇಟ್ಬಿಟ್ಟು ಆಮೇಲೆ ನೆಕ್ಸ್ಟು ಎಡಿಟಿಂಗ್ ಮಾಡಿ ನಾನು ಅಲ್ಲೇ ಅಪ್ಲೋಡ್ ಮಾಡಬೇಕಾಗಿತ್ತಲ್ವ. ನಾನು ವೀಡಿಯೋಸ್ ಮಾಡಬೇಕಾದ್ರೆ ಡೈರೆಕ್ಟಾಗಿ ರಾ ವಾಯ್ಸ್ನ ಕೊಟ್ಟು ನಾನು ವೀಡಿಯೋನ ಮಾಡಿರ್ತೀನಿ, ಸ್ಯಾರಿ ವೀಡಿಯೋನ. ಸೊ ಅದನ್ನೆಲ್ಲ ಮಧ್ಯದಲ್ಲಿ ಏನಾದರೂ ಒಂದೊಂದು ಇರುತ್ತೆ, ಕಟ್ ಮಾಡಬೇಕು, ಮತ್ತು ಪ್ರೈಸ್ ಹಾಕಬೇಕು, ನಂಬರ್ ಹಾಕ್ಬೇಕು, ಅದನ್ನೆಲ್ಲ ಹಾಕಿ ಆಲ್ಮೋಸ್ಟ್ ನಾನು GS ಕಲೆಕ್ಷನ್ಸ್ದು ವೀಡಿಯೋಸ್ ನೋಡ್ತಿರೋರಿಗೆ, ಸ್ಯಾರಿ ವೀಡಿಯೋಸ್ ನೋಡ್ತಿರೋರಿಗೆ ಗೊತ್ತಿರುತ್ತೆ. ಮತ್ತು ಇನ್ನೊಂದು ಏನಂದರೆ, ಸ್ವಲ್ಪ ನನಗೆ ಇವಾಗ ಕೆಲಸಗಳಿರೋದ್ರಿಂದ ಅದು ಇದು ಏನೇನಾದರೂ ಒಂದೊಂದು ಪ್ರಾಬ್ಲಮ್ಸ್ಗಳಾಗಿ ಸೀರೆ ವೀಡಿಯೋಗಳನ್ನೇ ಅಪ್ಲೋಡ್ ಮಾಡೋದು ಸ್ವಲ್ಪ ಹಿಂಸೆ ಆಗ್ತಿದೆ ಅಂತಲೇ ಹೇಳ್ಬೋದು. ಎಲ್ಲ ಮೇಂಟೈನ್ ಮಾಡೋದಕ್ಕೆ ನಿಜವಾಗ್ಲೂ ಕಷ್ಟ ಆಗ್ತಿದೆ. ಸೊ ಅದರಿಂದ ನಾನು ಸ್ವಲ್ಪ ಲೇಟ್ ಮಾಡ್ತಾಯಿದ್ದೀನಿ. ಒಂದೊಂದು ದಿನ ಹಾಕ್ತೀನಿ, ಒಂದೊಂದು ದಿನ ಹಾಕಲ್ಲ. ಕಂಟಿನ್ಯೂಸ್ ಆಗಿ ಹಾಕಿದ್ರೇ ಅದು ಒಂದು ಅದಕ್ಕೊಂದು ತೂಕ ಇರುತ್ತೆ ಅಂತ ಹೇಳ್ಬೋದು. ಗ್ಯಾಪ್ ಕೊಟ್ಟು ಕೊಟ್ಟು ಹಾಕ್ತಾಯಿದ್ರೆ ನನಗೆ ನಿಜವಾಗ್ಲೂ ಅದೊಂದು ಸೈಡ್ ಎಫೆಕ್ಟ್ ಬೀಳ್ತಾಯಿದೆ, ನನಗೆ ಹೊಡೆತ ಬೀಳ್ತಿದೆ. ಸೊ ಅದಕ್ಕೋಸ್ಕರ ಆದಷ್ಟು ನನಗೆ ಎಷ್ಟೇ ಕಷ್ಟ ಆಗಲಿ ಅಪ್ಲೋಡ್ ಮಾಡೋ ಟೈಮಲ್ಲಿ ಮಾಡಿಬಿಡ್ಬೇಕು ಅಂತ ಹೇಳ್ಬೋದು ಆದಷ್ಟು ಟ್ರೈ ಮಾಡ್ತಾಯಿದ್ದೀನಿ. ಸೊ ನಾನು 12 ಗಂಟೆ 12:30 ಮಧ್ಯಾಹ್ನ ಟೈಮಲ್ಲಿ ಅಷ್ಟೊತ್ತಿಗೆ ಅಪ್ಲೋಡ್ ಆಗಿಬಿಡ್ಬೇಕು ವೀಡಿಯೋಸು. ಯೂಟ್ಯೂಬ್ ಆಗಿರ್ಬೋದು, ಪ್ರತಿನಿತ್ಯ ನಾನು ಶೆಡ್ಯೂಲ್ ಮಾಡಿ ಬಿಟ್ಬಿಟ್ಟಿರ್ತೀನಿ. ಯೂಟ್ಯೂಬ್ ವೀಡಿಯೋ ಒಂದು ಕರೆಕ್ಟಾಗಿ ಡೈಲಿ 11 ಗಂಟೆಗೆ ಯೂಟ್ಯೂಬಲ್ಲಿ ನಂದು ವೀಡಿಯೋ ಅಪ್ಲೋಡ್ ಆಗಿಬಿಡುತ್ತೆ. ಶೆಡ್ಯೂಲ್ ಮಾಡಿರ್ತೀನಿ ಅಲ್ವಾ ಡೇಟು ಟೈಮಿಂಗ್ಸ್ ಎಲ್ಲ. ಸೊ ಕರೆಕ್ಟಾಗಿ ಅದು ಅಪ್ಲೋಡ್ ಆಗಿಬಿಡುತ್ತೆ. ಇನ್ನು ಮಿಕ್ಕಿದ್ದು ಮಿನಿ ಬ್ಲಾಗ್ ಆಗಿರ್ಬೋದು, ಇನ್ಸ್ಟಾಗ್ರಾಮಲ್ಲಿ ಮಿನಿ ಬ್ಲಾಗು ಮತ್ತು GS ಕಲೆಕ್ಷನ್ಸ್ದಲ್ಲಿ ಸ್ಯಾರೀಸ್ದು ಇದೆಲ್ಲ ವೀಡಿಯೋಸ್ಗಳೆಲ್ಲ ಬಂದು ನಾನು ಆ ಕ್ಷಣಕ್ಕೆ ಅಪ್ಲೋಡ್ ಮಾಡಬೇಕು, ಆ ಟೈಮ್ಗೆ. ಅದೆಲ್ಲ ಶೆಡ್ಯೂಲ್ ಮಾಡೋದಕ್ಕೆ ಆಗೋದಿಲ್ಲ. ಸೊ ಅದರಿಂದ ಅದನ್ನೆಲ್ಲ ಅಪ್ಲೋಡ್ ಮಾಡಿ ಮುಗಿಸ್ಬೇಕು ಅಂತ ಅಂದರೆ ಇಷ್ಟು ಟೈಮು ಅಂತ ಇಟ್ಕೊಂಡಿರ್ತೀನಿ, ಅಷ್ಟು ಟೈಮ್ ಒಳಗಡೆ ಅದು ಆಗಿಬಿಡ್ಬೇಕು. ಅದಾಗಿಲ್ಲ ಅಂದರೆ ಅಲ್ಲೇ ನನಗೆ ಅದು ಬೇಜಾರಾಗೋಗೋದು, ಅಯ್ಯೋ ಬಿಡು ಆಮೇಲೆ ಮಾಡೋಣ ಅಂತ ಅಂತ ಅನಿಸ್ಬಿಡುತ್ತೆ. ಹಿಡ್ದಿರೋ ಕೆಲಸ ಫಸ್ಟು ಮುಗ್ಸೋಣ ಅನ್ನೋ ಥರ ಆಗಿಬಿಡುತ್ತೆ. ಸೊ ನಾನು ಏನೇ ಕೆಲಸ ಹಿಡ್ಕೊಂಡ್ರೂ ಅದನ್ನು ಸೈಡ್ಗಿಟ್ಟು ಫಸ್ಟು ನಾನು ಅಪ್ಲೋಡ್ ಮಾಡೋ ಕೆಲಸನ ಮಾಡಿ ಮುಗಿಸ್ಬೇಕು. ಆಮೇಲೆ ನನ್ನ ಕೆಲಸ ಸ್ವಲ್ಪ ಲೇಟಾದರೂ ಪರವಾಗಿಲ್ಲ, ಇನ್ನು ಮಿಕ್ಕಿದ್ದೆಲ್ಲ ಲೇಟಾಗಿ ಮಾಡ್ಕೋಬೇಕು. ಅಪ್ಲೋಡಿಂಗ್ ಕೆಲಸಗಳನ್ನ ಸ್ಪಾಟಲ್ಲೇ ಮಾಡಿ ಮಾಡಿ ಮುಗಿಸ್ಬಿಡ್ಬೇಕು ಅಂತ ಅನ್ಕೋತಾ ಇದ್ದೀನಿ.
ಅದಕ್ಕೋಸ್ಕರ ಮಾಡಲೇಬೇಕು ಇನ್ಮೇಲೆ ಅನ್ನೋದಕ್ಕೋಸ್ಕರ ಇವತ್ತು ಕೂಡ ನಾನು ಕರೆಕ್ಟ್ ಟೈಮ್ಗೆಲ್ಲ ಅಪ್ಲೋಡ್ ಮಾಡಿ ಮುಗಿಸ್ದೆ, ಎಡಿಟಿಂಗ್ ಮಾಡಿ ಅಲ್ಲಲ್ಲೇ ಮುಗಿಸ್ಕೊಂಡೆ. ಯೂಟ್ಯೂಬ್ಗಾಗಿರ್ಬೋದು, ಇನ್ಸ್ಟಾಗ್ರಾಮ್ಗಾಗಿರ್ಬೋದು, ಪ್ರತಿಯೊಂದಕ್ಕೂ ಎಲ್ಲದಕ್ಕೂ ಅಪ್ಲೋಡ್ ಮಾಡಿ ಎಲ್ಲ ಮುಗಿಸ್ಕೊಂಡೆ. ಆಮೇಲೆಲ್ಲ ಮುಗಿಸ್ಕೊಂಡು ಸ್ವಲ್ಪ ನನಗೆ ಸುಮಾರು ಅಂತ ಅಂದರೆ ನಮ್ಮಮ್ಮ ಹೊಸ ಪೆಟಿಕೋಟೆಲ್ಲ ತೊಗೊಂಡಿದ್ರು. ಅದಕ್ಕೇ ಅವರು ನಮ್ಮಮ್ಮ ಕೆಲ್ಸಕ್ಕೆ ಹೋಗೋದು ಫ್ಯಾಕ್ಟ್ರಿಗಾಗಿರೋದ್ರಿಂದ ಸ್ವಲ್ಪ ಗಲೀಜಾಗ್ಬಿಡುತ್ತೆ. ಲೈಟ್ ಕಲರ್ಸ್ ಏನಾದರೂ ಹಾಕ್ಕೊಂಡೋದ್ರೆ ಸ್ಯಾರಿ ಪೆಟಿಕೋಟ್ನ ಸ್ವಲ್ಪ ಎಲ್ಲ ಗಲೀಜಾಗ್ಬಿಡುತ್ತೆ. ಸೊ ಅದಕ್ಕೋಸ್ಕರ ಬ್ಲ್ಯಾಕ್ ಕಲರೆಲ್ಲ ಹೊಸದೆಲ್ಲ ತೊಗೊಂಡಿದ್ರು. ಅದಕ್ಕೋಸ್ಕರ ಹೊಲ್ಕೊಡು, ಸ್ವಲ್ಪ ಸ್ಟಿಚ್ ಹಾಕ್ಕೊಡು ನನಗೆ ಅಂತ ಕೇಳಿದರು ಅಮ್ಮ. ನಾನು ಇಟ್ಕೊಂಬಂದು ಸುಮಾರು ಅಂತ ಹೇಳಿದ್ರು 2 ತಿಂಗ್ಳು ಹತ್ತತ್ರನೇ ಆಯಿತು ಅಂತ, 2-3 ತಿಂಗಳು ಹತ್ತತ್ರನೇ ಆಯಿತು ಅಂತಲೇ ಹೇಳ್ಬೋದು. ಅದನ್ನು ನಾನು ಇದು ಮಾಡೋದಕ್ಕೆ ಆಗೇ ಇರಲಿಲ್ಲ, ಹೊಲಿಯೋದಕ್ಕೆ ಆಗಿರಲಿಲ್ಲ. ಈ ಮಿಷಿನ್ ನೋಡ್ತಾ ಇದ್ದೀರಾ ಅಲ್ವಾ? ಸೊ ಈ ಮಿಷಿನ್ ಬಂದು ನಾವು ಏನಾದರೂ ಟೇಬಲ್ ಮೇಲೆ ಇಟ್ಕೊಂಡು ಸ್ಟಿಚ್ ಹಾಕಬೇಕು. ಸೊ ಅದಕ್ಕೋಸ್ಕರ ನನಗೆ ಟೇಬಲ್ಗಳೇ ಇರಲಿಲ್ಲ. ಒಂದು ನಾನು ರಾಘವೇಂದ್ರ ಸ್ವಾಮಿ ಫೋಟೋ ಇಟ್ಟು ನಾನು ಪೂಜೆ ಮಾಡ್ತಿದ್ನಲ್ಲ, ಆ ಟೇಬಲಲ್ಲಿ ನಾನು ಇಷ್ಟು ದಿನಗಳ ಕಾಲ ನಾನು ಹೊಲ್ಕೋತಾ ಇದ್ದೆ. ಬಟ್ ಆ ಟೇಬಲ್ ಮೇಲೆ ರಾಘವೇಂದ್ರ ಸ್ವಾಮಿ ಫೋಟೋ ಇಟ್ಬಿಟ್ಟು ನನಗೆ ನಿಜವಾಗ್ಲೂ ಹೇಳ್ತೀನಿ, ನನಗೆ ಒಂದು ಸ್ಟಿಚ್ ಹಾಕೋಕ್ಕಾಗಿರ್ಬೋದು, ಎಲ್ಲೋ ಸ್ವಲ್ಪ ಸ್ವಲ್ಪ ಬಿಟ್ಟೋಗಿರೋದು ಮಕ್ಕಳದು ನಂದಾಗಿರ್ಬೋದು, ಎಷ್ಟು ಬಟ್ಟೆಗಳನ್ನ ನಾನು ಸ್ಟಿಚ್ ಹಾಕ್ದೆ ಹಂಗೆ ಇಟ್ಕೊಂಡಿದ್ದೆ. ಆಗದೆ ಆಗದೆ ಈಗ ಸರಿ ಇನ್ನು ಇದು ಟೇಬಲ್ ಬಂತಲ್ವ, ಸೊ ಇದ್ರ ಮೇಲಾದರೂ ಇಟ್ಟು ಹೊಲಿಗೆ ಹಾಕ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಇನ್ನೇನು ದೇವ್ರ ಮನೆಯೂ ಬಂತು, ಅದನ್ನು ಎತ್ತಾಯಿತು ಟೇಬಲ್ಲು. ಬಿಡು, ಅದಾದರೆ ಅದು ಇದಾದರೆ ಎರಡು ಎರಡೂ ಇಟ್ಕೊಂಡು ಜಾಗ ಸಾಕಾಗಬೇಕಲ್ವ ಅಂತ ಹೇಳ್ಬಿಟ್ಟು ನಾನು ತೊಗೊಂಬಂದಿದ್ದೀನಲ್ವ ಟೇಬಲ್ಲು, ಈ ಟೇಬಲ್ ಮೇಲೇ ಸ್ಟಿಚ್ ಹಾಕೋತಾ ಇದ್ದೀನಿ. ಇನ್ನು ಈ ಮಿಷಿನ್ ಬಗ್ಗೆ ಹೇಳೋದಾದರೆ, ಈ ಮಿಷಿನ್ ಬಂದು ಉಷಾ ಕಂಪ್ನಿದು. ನಾನು ಬಂದು ಇದನ್ನು ತೊಗೊಂಡು 2 ವರ್ಷ ಮೇಲಾಗ್ತಿದೆ, 2-2.5 ವರ್ಷ ಹತ್ತತ್ರ ಆಗ್ತಿದೆ ಅಂತಲೇ ಹೇಳ್ಬೋದು. ಇನ್ನು ಇದ್ರದ್ದು ಪ್ರೈಸ್ ಬಂದು ಸುಮಾರು ಒಂದು 18,000 ಆಯಿತು ಅಂತ ಅನಿಸುತ್ತೆ. 18,000 19,000 ಆಯಿತು, ಹತ್ತತ್ರ 20,000 ರೂಪಾಯಿ ಒಳಗಡೆನೇ ಅಷ್ಟು ಪ್ರೈಸ್ ಆಗಿದೆ. ನಾನು ಲೋನಲ್ಲಿ ತೊಗೊಂಡಿದ್ದು, ತಿಂಗ್ಳಿಗೂ ನಾನು ಲೋನ್ ಕಟ್ಕೊಂಡು ಮುಗಿಸ್ಕೊಂಡೆ. ಇದನ್ನು ತೊಗೊಂಡು 2-2.5 ವರ್ಷನೇ ಆಯಿತು. ಅದಾದಮೇಲೆ ನೆಕ್ಸ್ಟು ಲೋನೆಲ್ಲ ಮುಗಿದಾದ್ಮೇಲೆ ಇನ್ನು ಸ್ವಲ್ಪ ಸ್ವಲ್ಪ ಅದು ಸಣ್ಣ ಪುಟ್ಟ ನನಗೆ ಸ್ಟಿಚಿಂಗ್ಗಳೇ ಬರ್ತಾ ಇರಲಿಲ್ಲ. ಸ್ವಲ್ಪ ಸ್ವಲ್ಪ ಸಣ್ಣ ಪುಟ್ಟ ಹಾಕೊಂಡು ಹಾಕೊಂಡು ಹಂಗೆ ಸ್ವಲ್ಪ ಕಲ್ತ್ಕೊಂಡೆ. ಇನ್ನು ನನಗೇನು ಬ್ಲೌಸ್ ಆಗಿರ್ಬೋದು, ಯಾವುದು ಕೂಡ ಸ್ಟಿಚ್ ಮಾಡೋದಕ್ಕೆ ಬರಲ್ಲ. ಟಾಪ್ಗಳಾಗಿರ್ಬೋದು ಯಾವುದು ಸ್ಟಿಚ್ ಮಾಡೋದಕ್ಕೆ ಬರಲ್ಲ. ಜಸ್ಟ್ ಹೊಸ ಟಾಪ್ಗಳು, ಹೊಸ ನೈಟಿಗಳು ಅದೆಲ್ಲ ಸ್ವಲ್ಪ ತುಂಡ ಮಾಡೋದು, ಕಟ್ ಮಾಡೋದು, ಈ ಥರ ಎಲ್ಲ ಸ್ವಲ್ಪ ಸ್ವಲ್ಪ ಕಲ್ತಿದ್ದೀನಿ, ಸ್ವಲ್ಪ ಸ್ವಲ್ಪ ಮಾಡ್ತಾಯಿದ್ದೀನಿ.
ನೋಡೋಣ, ನೆಕ್ಸ್ಟು ಕಲಿಬೇಕು ಅದು ಇದು ಏನಾದರೂ. ಮಕ್ಳಿಗೆ ಜಸ್ಟ್ ನನ್ನ ಮಗಳಿಗೆ ಇರೋ ಬಟ್ಟೆಗಳಲ್ಲಿ ಸ್ಯಾರಿ, ಹಳೆ ಸ್ಯಾರೀಲಿ ಒಂದು ಫ್ರಾಕ್ಗಳು ಹೊಲಿಬೇಕು, ಸ್ವಲ್ಪ ಲಂಗ ಬ್ಲೌಸ್ ಥರ ಕಲ್ತ್ಕೋಬೇಕು, ಹೊಲಿಬೇಕು ಅನ್ಕೋತಾ ಇದ್ದೀನಿ. ಗೊತ್ತಿಲ್ಲ ಯಾವಾಗ ಅದಕ್ಕೂ ಕೈ ಹಾಕ್ತೀನೋ ಅಂತ ಹೇಳ್ಬಿಟ್ಟು. ಈ ಬ್ಯುಸಿ ಟೈಮಲ್ಲಿ ನಾನು ಅದು ಒಂದು ಕೆಲಸ ಆ್ಯಡ್ ಮಾಡ್ಕೋಬೇಕು. ಏನಂದರೆ ಜೀವನದಲ್ಲಿ ಎಷ್ಟು ಬ್ಯುಸಿ ಅಂದರೆ ಅಷ್ಟು ಬ್ಯುಸಿಯಾಗಿದ್ದಷ್ಟು ನಮಗೆ ಒಳ್ಳೆಯದು. ಸೊ ಅದಕ್ಕೋಸ್ಕರ ಅದೊಂದು ಆ್ಯಡ್ ಮಾಡ್ಕೋಬೇಕು ನನ್ನ ಜೀವನದಲ್ಲಿ ನೆಕ್ಸ್ಟು ಅಂತ ಅನ್ಕೋತಾ ಇದ್ದೀನಿ. ಬಟ್ ಗೊತ್ತಿಲ್ಲ ಅದು ಯಾವಾಗ ಆ್ಯಡ್ ಆಗುತ್ತೆ ಅಂತ ಹೇಳ್ಬಿಟ್ಟು. ಈ ರೀತಿಯಾಗಿ ನಂದು ಇವತ್ತಿನ ರೊಟೀನ್ ಆಯಿತು ಅಂತಲೇ ಹೇಳ್ಬೋದು. ಎಲ್ಲ ಮಿಷಿನ್ ಇಟ್ಕೊಂಡು ಫಸ್ಟು ಎಲ್ಲ ಮುಗಿಸ್ಕೊಂಬಿಡೋಣ ಕೆಲಸನ. ಎಷ್ಟು ದಿನ ಆಯಿತು ನಮ್ಮಮ್ಮ ಕೊಟ್ಟು ಹೊಸ ಲಂಗಗಳಾಗಿರ್ಬೋದು, ನಂದು ಸ್ವಲ್ಪ ಲಂಗಗಳು ಸ್ಟಿಚೆಲ್ಲ ಬಿಟ್ಟೋಗಿತ್ತು. ಸೊ ಅದನ್ನೆಲ್ಲ ಹೊಲಿಗೆ ಹಾಕಿ ನೈಟಿಗಳು ಎಲ್ಲ ಸಣ್ಣ ಪುಟ್ಟದ್ದು ಎಲ್ಲ ಏನೇನು ಹರಿದೋಗಿರುತ್ತೋ ಎಲ್ಲ ನಾನು ಏನೇನು ಮಾಡ್ತೀನಿ, ಸ್ಟಿಚಿಂಗ್ ಬಿಟ್ಟೋಗಿರೋದಾಗಿರ್ಬೋದು, ಹೊಸದಿರ್ಬೋದು, ಎಲ್ಲ ಒಂದು ದೊಡ್ಡ ಬ್ಯಾಗ್ಗೆ ಹಾಕಿ ಇಟ್ಟಿರ್ತೀನಿ. ಆ ಬ್ಯಾಗ್ ತುಂಬ ಯಾವಾಗ ಆಗುತ್ತೋ ಆವಾಗ ಮಿಷಿನ್ ಮೇಲೆ ಕುತ್ಕೊಂಡು ಎಲ್ಲ ಸ್ಟಿಚ್ಚು ಮುಗಿಸ್ಕೋತೀನಿ. ಆ ರೀತಿಯಾಗಿ ಮಾಡ್ತೀನಿ. ಇದಂತೂ ಏನಂತ ಅಂದರೂ ಸುಮಾರು 2 ತಿಂಗಳಾಯಿತು ಅಂತಲೇ ಹೇಳ್ಬೋದು. ಈಗ ನಾನು ಫೈನಲಾಗಿ ಎಲ್ಲ ಹೊಲ್ದು ಮುಗಿಸ್ದೆ. ಇಲ್ಲ ಮಾಡಲೇಬೇಕು ಇವತ್ತು, ಅಟ್ಲೀಸ್ಟ್ ಅದೇನಾದರೂ ಆಗಲಿ ಮಾಡಲೇಬೇಕು ಅಂತ ಹೇಳಿ ಮುಗಿಸ್ಕೊಂಡೆ. ಆ ಮಿಷಿನ್ ಕೂತ್ಕೊಂಡು ಬಟ್ಟೆ ಎಲ್ಲ ಸ್ಟಿಚ್ ಹಾಕಿ ಮುಗಿಸೋಷ್ಟೊತ್ತು ಕರೆಕ್ಟಾಗಿ 12:30 ಆಯಿತು. ಇನ್ನು ಶನಿವಾರ ಆಗಿರೋದ್ರಿಂದ ಇವತ್ತು 12:30ಗೆ ಬಿಟ್ಬಿಡ್ತಾರೆ ಮಕ್ಕಳನ್ನ. ಸೊ ಹೋಗಿ ಮಕ್ಕಳನ್ನ ಕರ್ಕೊಂಡು ಬಂದೆ. ಕರ್ಕೊಂಬಂದು ಸ್ವಲ್ಪ ಊಟ ಎಲ್ಲ ಮಾಡಿಸ್ಬಿಟ್ಟು ಮಕ್ಳಿಗೆ ಮಲಗ್ಸೋಣ ಅಂತ ಹೇಳ್ಬಿಟ್ಟು ನಾನು ಇದು ಮಾಡಿದೆ. ಅವರು ಊಟ ತಿಂದಿದ ತಕ್ಷಣ ನಾನು ಹೋಮ್ವರ್ಕ್ ಮಾಡ್ತೀನಿ ಹೋಮ್ವರ್ಕ್ ಮಾಡ್ತೀನಿ ಅಂತ ಹೇಳ್ತಾನೆ ಇದ್ದರು. ಇರಮ್ಮ ಸಂಜೆಗೆ ಮಾಡಿಸ್ತೀನಿ ಅಂದರು, ಕೇಳ್ತಾನೆ ಇರಲಿಲ್ಲ. ಸೊ ಹೋಮ್ವರ್ಕ್ ಮಾಡ್ಕೋತಾಯಿದ್ರು. ನಾನು ಮೇಲ್ಗಡೆ ಬೆಳಿಗ್ಗೆ ಬಟ್ಟೆ ಎಲ್ಲ ಒಗ್ದಾಕಿದ್ನಲ್ಲ, ಸೊ ಎಲ್ಲ ತೊಗೊಂಬಂದು ಫೋಲ್ಡಿಂಗ್ ಮಾಡಿ ಎತ್ತಿಡ್ತಿದ್ದೆ. ಎಲ್ಲ ಎತ್ತಿಟ್ಬಿಟ್ಟು ಸ್ವಲ್ಪ ಹೊತ್ತು ಮಲ್ಕೊಳ್ಳಿ ನಾವು ಸ್ಯಾಟರ್ಡೆ ಸಂಡೇ ಬಂದರೆ, ರಜೆಗಳು ಬಂದರೆ ಅವ್ರು ಮಲಗೋದೇ ಇಲ್ಲ. ಇವತ್ತಂತೂ ಇಲ್ಲ, ನೀವು ಮಲಗಲೇಬೇಕು, ಸ್ವಲ್ಪ ಹೊತ್ತು ಮಲಗಿ ಅಂತ ಹೇಳ್ಬಿಟ್ಟು ಮಲಗಿಸ್ದೆ. ನೀವೇ ನೋಡ್ತಿರ್ಬೋದು, ಅವ್ರನ್ನ ಮಲಗಿಸ್ದಾಗ ಸುಮಾರು ಒಂದು 2:30 3 ಗಂಟೆ ಆಗಿತ್ತು. 5 ಗಂಟೆ 5:30 ತನಕ ಮಲ್ಕೊಂಡೇ ಇದ್ದರು. ಆಮೇಲೆ ಅವರು ಮಲಗಿದ್ದು ಎದ್ದ ಮೇಲೆ ಸ್ವಲ್ಪ ಮನೇಲೇ ಬಿಟ್ಬಿಟ್ಟು ನನಗೆ ಒಂದು ಆರ್ಡ್ರ್ ಬಂದಿತ್ತು. ಸೊ ಇದನ್ನು ಪ್ರಿಂಟೌಟ್ ತೆಗಿಸ್ಬೇಕಿತ್ತು. ಸೊ ಅಡ್ರೆಸ್ಸು ಪ್ರಿಂಟೌಟ್ ತೆಗಿಸ್ಬೇಕಿತ್ತು. ಹೋಗಿ ಬುಕ್ ಸ್ಟೋರ್ಗೆ ಸೈಬರ್ ಹತ್ರ ಹೋಗಿ ಒಂದು ಪ್ರಿಂಟೌಟ್ ತೆಗೆಸ್ಕೊಂಡು ಅಡ್ರೆಸ್ಸು ಆ ಸ್ಯಾರಿ ಪ್ಯಾಕ್ ಮಾಡಿ ರೆಡಿ ಮಾಡಿ ಇಡಬೇಕಿತ್ತು. ಸೊ ಅದಕ್ಕೋಸ್ಕರ ಸ್ಯಾರಿ ಪ್ಯಾಕ್ ಮಾಡಿ ರೆಡಿ ಮಾಡಿ ಇಟ್ಬಿಟ್ರೆ ಆರ್ಡ್ರು ಬಂದಿದ ತಕ್ಷಣ ಅದು ರೆಡಿ ಆಗಿಬಿಟ್ರೆ ಸರಿ. ಇನ್ನು ಕೊರಿಯರ್ ಅವ್ರು ಬಂದು ಮನೆಗೆ ತೊಗೊಂಡು ಹೋಗ್ತಾರೆ. ಇನ್ನು ಅವ್ರು ಯಾವಾಗ ಬರ್ತಾರೆ ಅಂತಲೇ ಹೇಳೋಕ್ಕಾಗಲ್ಲ. ಸೊ ಅದಕ್ಕೋಸ್ಕರ ನಾನು ಆರ್ಡ್ರೆಲ್ಲ ಪ್ಯಾಕ್ ಮಾಡಿ ಇಟ್ಬಿಡೋಣ ಅಂತ ಹೇಳ್ಬಿಟ್ಟು ಹೋಗಿ ಪ್ರಿಂಟೌಟ್ ತೆಗೆಸ್ಕೊಂಬಂದೆ. ಇಲ್ಲೇ ಪಕ್ಕದಲ್ಲೇ ಅಲ್ವಾ, ಸೊ ಮಕ್ಕಳನ್ನ ಮನೆಯಲ್ಲೇ ಬಿಟ್ಟು ಹೋಗಿದೆ. ಇಬ್ಬರೂ ಇದ್ರಲ್ಲ, ಒಬ್ಬರಂದರೆ ಇರೋದಕ್ಕೆ ಇದು ಮಾಡ್ತಾರೆ, ಇಬ್ಬರು ಇದ್ರಲ್ವ, ಸೊ ಮನೆಯಲ್ಲೇ ಬಿಟ್ಟು ಹೋಗಿ.
ಆ ಅಡ್ರೆಸ್ ಪ್ರಿಂಟೌಟ್ ಎಲ್ಲ ತೆಗೆಸ್ಕೊಂಬಂದು ನಾನು ಆ ಸ್ಯಾರಿನ ಪ್ಯಾಕ್ ಮಾಡಿ ಎಲ್ಲ ಇಟ್ಟೆ. ಇನ್ನು ಯಾವಾಗ ಬರ್ತಾರೋ ಅವಾಗ ಅಷ್ಟೊತ್ತಿಗೆ ರೆಡಿ ಇರಬೇಕು ಅಂತ ಹೇಳ್ಬಿಟ್ಟು ಪ್ಯಾಕ್ ಮಾಡಿಟ್ಟೆ. ಇನ್ನು ಅದೆಲ್ಲ ಮುಗಿಸ್ಕೊಂಡು ನನ್ನ ಮಗಳಿಗೆ ಸ್ವಲ್ಪ ಹೋಮ್ವರ್ಕ್ಗಳಿತ್ತು, ಎಲ್ಲ ಮಾಡ್ಕೊಳ್ಳೋಣ ಸ್ವಲ್ಪ ಅಂತ ಹೇಳ್ಬಿಟ್ಟು ಎಲ್ಲ ಮಾಡಿಸ್ತಾ ಇದ್ದೆ. ಇನ್ನು ಅವಳಿಗೆ ಸ್ವಲ್ಪ ನಾಳೆ ಏನೋ UT ಇದೆ ಅಮ್ಮ ಅಂತ ಹೇಳಿದ್ಲು. ಡೈರಿ ನೋಡ್ಬಿಟ್ಟು ಡೈರಿ ಎಲ್ಲ ಸೈನ್ ಹಾಕ್ಬಿಟ್ಟು ಡೈರಿ ಚೆಕ್ ಮಾಡಿ UT ಇದೆ ಓದ್ಕೊಳ್ಳಮ್ಮ ಅಂತ ಹೇಳಿದ್ದಕ್ಕೆ, ಇಲ್ಲ ಅಮ್ಮ ಓದಿದ್ದೀನಿ ಬರುತ್ತೆ ಎಲ್ಲ ಅಂತ ಹೇಳ್ಬಿಟ್ಟು ಹೇಳ್ತಾಯಿದ್ಲು. ಆಮೇಲೆ ಈ ಸರಿ ಆಯಿತು, ನಾನು ಈ ಕ್ವಶನ್ಸ್ ಹಾಕ್ಕೊಡ್ತೀನಿ ನೀನು ಬರಿ ಅಂತ ಹೇಳಿದೆ. ಆಯಿತು ಹಾಕ್ಕೊಡಮ್ಮ, ನನಗೆಲ್ಲ ಬರುತ್ತೆ ಎಲ್ಲ ಬರುತ್ತೆ ನನಗೆ ಅಂತ ತಲೆ ಅಲ್ಲಾಡಿಸ್ತಾ ಇದ್ಲು. ಸರಿ ಆಯಿತು ಕೊಡು ಅಂತ ಹೇಳ್ಬಿಟ್ಟು ಎಲ್ಲ ಕ್ವಶನ್ಸ್ ಎಲ್ಲ ಹಾಕ್ಕೊಟ್ಟೆ. ಕರೆಕ್ಟಾಗಿ ಎಲ್ಲದಕ್ಕೂ ಆನ್ಸರ್ ಬರೆದ್ಲು. ಒಂದು ಎರಡು ಮಾತ್ರ ತಪ್ಪಾಗಿತ್ತು, ಅದು ಬಿಟ್ಟರೆ ಅದನ್ನು ಪ್ರಾಕ್ಟೀಸ್ ಮಾಡು ಅಂತ ಕೊಟ್ಬಿಟ್ಟು ಅವಳದೆಲ್ಲ ಹೋಮ್ವರ್ಕೆಲ್ಲ ಮುಗಿಸ್ಕೊಟ್ಟಿದ್ದಾಯಿತು ಅವತ್ತು. ಪ್ರತಿದಿನ ಆಲ್ಮೋಸ್ಟು ನಂದು ಪ್ರತಿದಿನ ನಂದು ಇದೇ ಥರನೇ ಇರುತ್ತೆ ರೊಟೀನು. ಮಕ್ಕಳು ಹೋಗೋ ತನಕ ಎಲ್ಲ ಏನೇನು ಮಾಡಬೇಕೋ ಮಾಡಿ, ಮಕ್ಕಳು ಹೋಗಿದ ತಕ್ಷಣವೇ ನಂದು ಬಿಸ್ನೆಸ್ ಏನೇನಿದೆಯೋ ಅದನ್ನೆಲ್ಲ ಮುಗಿಸ್ಕೊಂಡು ಮಕ್ಕಳು ಬರೋಷ್ಟೊತ್ತಿಗೆ, ಪ್ರತಿದಿನ ಮಕ್ಕಳು ಬರೋದು 3 ಗಂಟೆ, ಮಕ್ಕಳು ಬರೋಷ್ಟೊತ್ತಿಗೆ ನಂದು ಎಲ್ಲ ನಂದು A to Z ಏನಿದೆಯೋ ಬಿಸ್ನೆಸ್ದೆಲ್ಲ ಪೂರ್ತಿ ಮುಗಿಸ್ಕೋತೀನಿ. ಯೂಟ್ಯೂಬ್ದಾಗಿರ್ಬೋದು ಯಾವುದೇ ಆಗಿರಲಿ ಪ್ರತಿಯೊಂದು ಎಲ್ಲನೂ ಮುಗಿಸ್ಕೋತೀನಿ ಅಂತಲೇ ಹೇಳ್ಬೋದು. ಇನ್ನು ನೈಟ್ಗೂ ಕೂಡ ಅಡುಗೆ ಏನು ಮಾಡೋ ಹಾಗೆ ಇರಲಿಲ್ಲ ಇವತ್ತು. ಸೊ ಅದಕ್ಕೋಸ್ಕರ ಏನೂ ಮಾಡಲಿಲ್ಲ, ಅದನ್ನೇ ಅಡ್ಜಸ್ಟ್ ಮಾಡ್ಕೊಂಡ್ವಿ. ಹಪ್ಳ ಎಣ್ಣೆಗೆ ಹಾಕ್ಬಿಟ್ಟು 3 ಮುದ್ದೆ ಮಾಡಿಕೊಂಡು, ಒಂದು ನಮ್ಮ ಯಜಮಾನ್ರು, ಒಂದು ನನಗೆ, ಇನ್ನೊಂದು ಮಕ್ಳಿಗೆ, ಇಬ್ರಿಗೂ ಅರ್ಧ ಅರ್ಧ ಮಾಡಿ ಕೊಡ್ತೀನಿ. ಅವರು ಮುದ್ದೆ ತಿನ್ನೋದನ್ನ ಇತ್ತೀಚಿನ ದಿನಗಳಲ್ಲಿ ಸ್ವಲ್ಪ ರೂಢಿ ಮಾಡ್ಕೋತಿದ್ದಾರೆ. ತಿನ್ನಬೇಕು ಅಂತ ಹೇಳ್ಬಿಟ್ಟು ನಾನೇ ಹಠ ಮಾಡಿ ತಿನ್ನಿಸ್ತಾ ಇದ್ದೀನಿ ಮಕ್ಕಳಿಗೆ. ನಂಚ್ಕೊಳ್ಳೋದಕ್ಕೆ ಅಂತ ಹೇಳ್ಬಿಟ್ಟು ಹಪ್ಳ ಹಾಕ್ಕೊಂಡಿದ್ದೆ. ಇನ್ನು ಇವತ್ತಿನ ದಿನದ ನಂದು ರೊಟೀನ್ ಬಂದು ಈ ರೀತಿ ಇತ್ತು. ಇವತ್ತಿನ ದಿನ ಮಾತ್ರ ತುಂಬಾ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ನನ್ನ ವೀಡಿಯೋಸ್ ಏನಾದರೂ ಸ್ವಲ್ಪನಾದರೂ ಇಷ್ಟ ಆಗ್ತಿದೆ, ನಿಮಗೆ ಮೋಟಿವೇಶನ್ ಸಿಗ್ತಿದೆ ಅಂತ ಹೇಳಿದ್ರೆ ದಯವಿಟ್ಟು ಒಂದು ಲೈಕ್ ಮಾಡಿ. ಏನಾದರೂ ನಿಮಗೆ ಇತ್ತು ಅಂತ ಹೇಳಿದ್ರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಕೂಡ ತಿಳಿಸ್ಬೋದು. ಹೊಸ್ದಾಗಿ ಯಾರಾದರೂ ನನ್ನ ಚಾನಲ್ನ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇನ್ನೂ ಒಳ್ಳೊಳ್ಳೆ ವೀಡಿಯೋಸ್ಗಳನ್ನ ಅಪ್ಲೋಡ್ ಮಾಡೋದಕ್ಕೆ ಪ್ರಯತ್ನ ಪಡ್ತೀನಿ. ಇದಿಷ್ಟು ಇವತ್ತಿನ ವಿಡಿಯೋ ಆಗಿತ್ತು. ಮತ್ತೆ ನಾಳೆ ವಿಡಿಯೋದಲ್ಲಿ ಭೇಟಿಯಾಗೋಣ. Thank you for watching. Bye.